ಇರ್ತಂತ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುದು, ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಈ ರೀತಿ ಕಾಕತಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಿದೆ. ಏಕೆಂದ್ರೆ ಅಲ್ಲಿದ್ದಂತ ನಮ್ಮ ಕಾರ್ಯಕರ್ತರ ಮೇಲೆ ರಾತ್ರಿ ರಾತ್ರಿ ಕರ್ಕೊಂಡು ಹೋಗ್ತಾರ, ಅವ್ರಿಗೆ ಹೆದರಿಕೆ ಆಗ್ತಾರ, ದಬ್ಬಾಳಿಕೆ ಕೊಡ್ತಾರ. ನೀವು ಏನಾರ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ. ಯಾಕೆ ನಮ್ಮ ಕರ್ನಾಟಕದಾಗ ಮಾಡಬೇಡ್ದ? ಇದೇನು ಮಹಾರಾಷ್ಟ್ರದಲ್ಲಿ ಮಾಡ್ತಾ ಇದೀವಿ? ಸಾಕಷ್ಟು ಭಗವದ್ ಧ್ವಜ ಹಾರಿಸ್ತಾ ಇದಾರೆ ಅವರು. ಯಾರು ಕೇಳಾರು ಹೇಳಾರು, ಯಾರು ಕೇಳಾರಿಲ್ಲ. ಕರ್ನಾಟಕ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ ನೀವು, ನಿಮಗೂ ಕಾಣಿಸ್ತಾ ಇಲ್ಲ. ಹೇಳಿ, ನಿಮ್ಮ ಅಧಿಕಾರಿ ಕೈಯಾಗ ಪವರ್ ಕೊಡಿ. ನಾವೆಲ್ಲ ಮಾಡ್ಬೇಕಂತ ಅಲ್ಲ, ಅದನ್ನು ನೀವು ಮಾಡುವ ಕೆಲಸ. ಕರ್ನಾಟಕದಾಗ ನೀವು ಆರಿಸಿ ಬಂದಿರಲ್ಲ, ಕನ್ನಡಿಗರ ಪರವಾಗಿದೇವ್ರು ಅಂತೇಳಿ ಪ್ರತಿಯೊಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಉಚಗಾಂವಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಇವತ್ತು ಮಾಡಲಿಲ್ಲ ಅಂದ್ರೆ ಇದೇ ಇವತ್ತಿನ ಹೋರಾಟ ಅಂತಲ್ಲ, ಇವತ್ತಿನ ಹೋರಾಟ ಪ್ರಾರಂಭ ಆಗಿದೆ. ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ತಾವು ತಿಳ್ಕೋಬಹುದು. ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರ ಇವತ್ತಿನ ಇಪ್ಪತ್ನಾಲ್ಕು ತಾಸೊಳಗೆ ನೀವು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಎಲ್ಲ ಅಧಿಕಾರಿಗಳು ನಮ್ಗೆ ಬೆಂಬಲ ಕೊಡಲೇಬೇಕು. ಇಲ್ಲವಾದ್ರೆ ಈ ಹೋರಾಟ ಏನಾಗ್ತೈತೆ ಅನ್ನೋದು ಗೊತ್ತಿಲ್ಲ. ನಾವು ಹೇಳ್ತಾ ಇದ್ದೀವಿ
ಇವತ್ತು ಕನ್ನಡ ಕನ್ನಡ ಬಾವುಟನೇ ಇರಲ್ಲ ಇಲ್ಲಿ.
ನೋಡಿ, ಕನ್ನಡ ಬಾವುಟ ಅಲ್ಲಿ ಪ್ರತಿ ದಿವಸ ದಿವಸ ಕನ್ನಡ ಬಾವುಟ ಕಾಣ್ತಿತ್ತು. ಕನ್ನಡ ಬಾವುಟಕ್ಕೆ ಕಿತ್ತಾಕುವಂತ ಅಲ್ಲಿ ಎಂ ಎಸ್ ಗುಂಡಾಗಳು ಈ ರೀತಿ ಮಾಡ್ತಾರ, ತೆಗೆದು ಗಟರ್ನಲ್ಲಿ ಒಗಿತಾರ. ನಿನ್ನೆ ಸಿ ಪಿ ಅವರು ಒಂದು ಮಾತು ಹೇಳ್ತಾ ಇದ್ರು, ಇಲ್ಲಿ ಕನ್ನಡ ಬಾವುಟ ಆರ್ಸಕ್ ಕೊಡೋದಿಲ್ಲ, ರಾಯಣ್ಣನ ಪ್ರತಿಮೆ ಮಾಡಕ್ ಕೊಡೋದಿಲ್ಲ. ಯಾಕೋ ಯಾರ ಅಪ್ಪನ ಆಸ್ತಿ ಒಳಗೆ ನಾವು ಮಾಡ್ತಾ ಇದೀವಿ? ನಮ್ಮ ಕರ್ನಾಟಕದ ನಮ್ದು ಆಸ್ತಿ, ನಾವು ಬೇಕಾದಲ್ಲೇ ಮಾಡ್ಬೋದು. ಇದಕ್ಕೆ ನೀವು ಇರೋದು ನಾಲ್ಕು ದಿವಸ. ಈ ರೀತಿ ದಬ್ಬಾಳಿಕೆ ಕನ್ನಡಿಗರ ಮೇಲೆ ಕೊಡಬೇಡಿ. ಕಾಕತಿ ಪೊಲೀಸ್ ಸ್ಟೇಷನ್ ನಲ್ಲಿ ಈ ರೀತಿ ಬರ್ತಾ ಇದೆ. ಕಾಕತಿ ಪೊಲೀಸ್ ಸ್ಟೇಷನ್ ಇಂದ ಎಲ್ಲಾರನ್ನೂ ಸಸ್ಪೆಂಡ್ ಮಾಡಬೇಕು. ಮುಂದಿನ ಅಲ್ಲಿ ಏನೈತೆ ಎಲ್ಲ ಕೆಲಸ ಅವರೇ ಮಾಡಬೇಕು. ಇಲ್ಲಾಂದ್ರೆ ಅವ್ರನ್ನೂ ಸಸ್ಪೆಂಡ್ ಮಾಡೋ ಮಟ್ಟ ನಾವು ಹೋರಾಟನೂ ಮಾಡ್ತಾ ಇದೀವಿ. ಬೆಳಗಾವಿ ಜಿಲ್ಲಾಧ್ಯಕ್ಷರು ಕರವೇ ವಾಜಿದ್ದೇರಿ ಕುಡಿ ಅಂತ.
ಮಾಡ್ಬೇಕು ಅನ್ನೋಂಥ ಜಾಗದಲ್ಲಿ ಒಂದು ಬ್ಯಾನರ್ ಕಟ್ಟಕ್ಕೆ ಕೂಡ ಬಿಡ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಮಗೆ ನಾಚಿಕೆಗೇಡು ಈಗ. ಯಾಕೆ ಅಂದ್ರೆ ಇವತ್ತು ನೋಡಿ, ನಮ್ಮ ಕರ್ನಾಟಕದಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲೂ ಸಂಗೊಳ್ಳಿ ರಾಯಣ್ಣವರವರ ಪ್ರತಿಮೆ ಮಾಡಬೇಕು ಅಂತೇಳಿ ನಾವು ಹಲವಾರು ಸಲ ಹೋರಾಟನೂ ಮಾಡಿದ್ವಿ ಬೆಂಗಳೂರಲ್ಲಿ. ಅದನ್ನ ಮುಖ್ಯಮಂತ್ರಿಗಳಿಗೂ ತಲುಪಿಸಿದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಒಂದು ಗ್ರಾಮದಲ್ಲಿ ಒಂದು ಪ್ರತಿಮೆ ಮಾಡಕ್ ಬಿಡ್ತಾ ಇಲ್ಲ ಅಂದ್ರೆ ಇವತ್ತು ನಮ್ಮ ಕನ್ನಡಿಗರು ನಿಜವಾಗ್ಲೂ ನಾಚಿಕೆ ನಮ್ಗೆ. ಹೊರಗಡೆಯಿಂದ ಬಂದಿರೋ ನಮ್ಮನ್ನು ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ಕನ್ನಡಿಗರು ಏನ್ ಮಾಡ್ತಾ ಇದೀವಿ ನಾವು? ಕೈ ಕಟ್ಕೊಂಡು ಕೂತಿದೀವಿ. ಹಾಗಾಗಿ ಇವತ್ತು ನಾವು ಏನು ನಮ್ಮ ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ಇವತ್ತು ಬೆಳಗಾವಿ ಇವತ್ತು ಪ್ರಯಾಣ ಬೆಳೆಸಿದ್ವಿ. ಇವತ್ತು ಶಾಂತಿಯುತವಾದ ಒಂದು ಹೋರಾಟ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದನ್ನ ಈ ಕೂಡಲೇ ಸರ್ಕಾರ ಆಗಿರ್ಬೋದು, ಇಲ್ಲಿನ ಜಿಲ್ಲಾಡಳಿತ ಆಗಿರ್ಬೋದು, ಇವರು ಈ ಮನವಿ ತಗೊಂಡು ಶಾಂತಿಯುತವಾಗಿ ಒಂದು ಜಾಗನ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಕರ್ನಾಟಕ ಬಂದ್ ಕರೆನೂ ನಮ್ಮ ಕರ ನಮ್ಮ ವಾಟಾಳ್ ನಾಗರಾಜ್ ಅವರು ಒಕ್ಕೂಟದಿಂದ ನಾವು ಕರೆ ಕೊಡೋಕ್ಕೂ ರೆಡಿ ಮಾಡ್ತಾ ಇದೀವಿ. ನಾನು ಒಕ್ಕೂಟದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಾವು ಇದನ್ನ ಇಲ್ಲಿಗೆ ಬಿಡಲ್ಲ. ಇವತ್ತು ಶಾಂತಿಯುತ ಓಟ ಹೋರಾಟ ಮಾಡಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀವಿ. ಇದನ್ನ ಮನ್ನಿಸ್ಬೇಕು. ಪುಂಡ್ರುಗಳು ಯಾರೇ ಬಂದ್ರು ಪೊಲೀಸ್ ಅಧಿಕಾರಿಗಳನ್ನ ಅವರು ತಡಿಬೇಕು. ನಮ್ಗೇನು ಇವತ್ತೊಂದು ಬೋಲ್ಡ್ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡ್ಕೊಂಡಿದ್ವಿ, ಅದನ್ನ ನೀಡಕ್ಕೆ ಜಾಗ ಕೊಡಬೇಕು. ಆರು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಒಳಗಡೆ ಕೊಡೋಕ್ಕೆ ನಾವೇನು ಅವ್ರು ಹೋಗಿ ನಾವು ಬೇರೆ ಊರಲ್ಲಿ ಕೇಳ್ತಿಲ್ಲ, ನಾವು ನಮ್ಮ ಕರ್ನಾಟಕ ಜಾಗದಲ್ಲಿ ಕೇಳ್ತಾ ಇದೀವಿ. ಇವ್ರು ಇದೇ ರೀತಿಯಾಗಿ ಏನಾದ್ರು ಮುಂದುವರೆದ್ರೆ ಕರ್ನಾಟಕ ನಿಜವಾಗ್ಲೂ ಬೆಳಗಾವಿಯಲ್ಲಿ ಬೆಂಕಿ ಹತ್ಕೊಂಡು ಉರಿತೈತೆ. ಇದಕ್ಕೆ ಹೊಣೆ ಕನ್ನಡಿಗರಲ್ಲ, ಸರ್ಕಾರ ಹೊಣೆ ಆಗುತ್ತೆ. ಹಾಗಾಗಿ ಈ ಕೂಡಲೇ ಎಚ್ಚರಿಕೆ ನೀಡ್ತಾ ಇದೀವಿ. ಇದನ್ನೇನಾದ್ರೂ ಇವ್ರು ಗಮನಿಸ್ದಂಗೆ ಕೈ ಕಟ್ಕೊಂಡು ಕೂತ್ರೆ ಸರ್ಕಾರ ನಿಜವಾಗ್ಲೂ ನಾಚಿಕೆಟ್ ಸರ್ಕಾರ. ನಾವು ಇವತ್ತು ಎಚ್ಚರಿಕೆ ನೀಡ್ತಾ ಇದೀವಿ. ಈ ಕೂಡಲೇ ನಾವು ಈಗ ಪಯಣ ಬೆಳೆಸ್ತಾ ಇದೀವಿ ಆ ಊರಿಗೆ, ಆ ಗ್ರಾಮಕ್ಕೆ ಪಯಣ ಬೆಳೆಸಿ ನಾವು ಅಲ್ಲಿ ಏನು ಒಂದು ಕಂಚಿನ ಪ್ರತಿಮೆ ಮಾಡಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತನೂ ಇದಕ್ಕೆ ತಲೆ ಕೆಡ್ಸ್ಕೊಬೇಕು ಅಂತ ಈ ಕೂಡಲೇ ನಾವು ಮನವಿ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಉಚಗಾಂವ್ ಗ್ರಾಮದಲ್ಲಿ ಪದೇ ಪದೇ ಸರ್ ಈ ರೀತಿ ಕನ್ನಡ ಬಾವುಟದ ತೆಗೆದು ಹಾಕುವಂತ ಕೆಲಸ ಆಗ್ತಾ ಇದೆ.
ತಮ್ಮ ಹೆಸರು?
ಅಲ್ಲ, ಈ ಕನ್ನಡ ಪರ ಹೋರಾಟಗಾರರಿಗೆ ಅಲ್ಲಿ ಏನಾದ್ರು ತೆಗೆದಾಗ ಮಾತ್ರ ಎಚ್ಚರಿಕೆ ಆಗುತ್ತಾ ಏನಂತ ಹೇಳಿ?
ಅಲ್ಲ, ಅದೇ ಆಗಿರೋದು ನಮ್ಗೆ. ನಾವು ಬೆಂಗಳೂರಿಂದ ಮತ್ತೆ ಹಲವಾರು ಕಡೆಯಿಂದ ಒಂದು ಹೋರಾಟ ಮಾಡ್ಬೇಕು ಅಂತ ನಾವು ಅಂತೀವಿ. ಇಲ್ಲಿರೋಂಥವ್ರು ಕನ್ನಡಿಗರು ಯಾಕೆ ಹೆದರ್ಬೇಕು ಇವ್ರಿಗೆಲ್ಲ? ಹೊರಗಡೆಯಿಂದ ಬಂದಿರೋರಿಗೆ ನಾವ್ ಎದುರಿಸ್ಬೇಕು ಹೊರತು ಇವ್ರು ನಾವ್ ಎದುರಂತದ್ದಾಗಿದ್ದೀವಿ. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಶಾಂತಿಯುತ ಮಾಡ್ಬೇಕು ಅಂತ. ಯಾಕಂದ್ರೆ ಒಂದು ಚಾನ್ಸ್ ಕೊಡ್ಬೇಕು ಸರ್ಕಾರಕ್ಕೂ ಆಗಿರ್ಬೋದು, ಜಿಲ್ಲಾಡಳಿತಕ್ಕೂ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಬೆಳಗಾವಿ ಕಂದ ಬೆಳಗಾವಿ ಬಂದ್ ಕರೆ ಕೊಡೋದು ಕೆಲಸ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ.
ತಮ್ಮ ಹೆಸರು?
ಅರುಣ್ ಕುಮಾರ್ ಅಂತೇಳಿ, ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.
ಬೋಲೋ ಕರ್ನಾಟಕ ಪತಾಕೆ, ಬೋಲೋ ಕರ್ನಾಟಕ ಪತಾಕೆ. ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾ ರಾಜ್ಯಾಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಎನ್ ಅವರಿಗೆ.
ಕಾಕಾ ಕಾಕಾ ವಿಡಿಯೋ ಕಾಕಾ.
ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತ್ ಡಿ ಸಿ ಅವರಿಗೆ ಕೂಡ ಮನವಿ ಪತ್ರ ಕೊಡುವಂತ ಸರ್ಕಾರಕ್ಕೂ ತಲುಪಿಸ್ತೀವಿ ನಾವು. ನಾನು ಬೆಂಗಳೂರಿಂದ ಬಂದಿದ್ದೀವಿ, ನಾವು ರಾಜ್ಯಕ್ಕೆ ಹೋಗಿದ್ದೀವಿ, ನಾವು ಅಲ್ಲಿ ತಲುಪ್ತೀವಿ, ಸಿದ್ದರಾಮಯ್ಯ ಅವ್ರಿಗೂ ಬಿಡಲ್ಲ, ಅವ್ರಿಗೂ ತಲುಪ್ತೀವಿ. ಬಟ್ ಇಲ್ಲಿ ನಮ್ಮ ಕರ್ನಾಟಕದ ಜಾಗಕ್ಕೆ ನಿನ್ನೆ ಪರ್ಮಿಷನ್ ಹಾಕಿದ್ದಾರೆ, ಪರ್ಮಿಷನ್ ಹಾಕಿದ್ದಾರೆ ಎಲ್ಲರೂ. ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ, ನಾವು ಅಲ್ಲಿ ಹೋಗಿ ಗಲಾಟೆ ಮಾಡಲ್ಲ. ವೆಹಿಕಲ್ ಬೇಕಾದ್ರೆ ಸ್ವಲ್ಪ ದೂರ ದೂರ ನಿಲ್ಸಿ ಮಾಡ್ತೀವಿ. ನಾವು ಆ ಜಾಗ
ಹೌದು
ನಾವು ಕೇಳ್ತಾ ಇರೋದು ನಾವು ಕೇಳ್ತಾ ಇರೋದು ಕರ್ನಾಟಕದಲ್ಲಿರುವಂತದ್ದು ನಾವು ಜಾಗದಲ್ಲಿ ವಿಧಾನಸೌಧ ಮಾಡಂಗಿಲ್ವಾ?
ನೋಡ್ರಿ, ನೀವು ಆಯ್ತು, ನಾವು ನೋಡ್ರಿ, ಆಯ್ತು, ನಾವು ಪ್ರೊಟೆಕ್ಷನ್ ಕೊಡಲ್ಲ ಯಾರಿಗೂ.
ನಾವು ಬೆಂಗಳೂರಲ್ಲಿ ವಿಧಾನಸೌಧ ಮುಖ್ಯ
ಉತ್ತರ ಕರ್ನಾಟಕದ ವಿಧಾನಸೌಧವನ್ನು ಮಾಡ್ಕೊಂಡು ಸಂಗೊಳ್ಳಿ ರಾಯಣ್ಣ ಇದೇ ಭೂಮಿಯಲ್ಲಿ ಹುಟ್ಟಿದಂತ ಒಬ್ಬ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ತಡೆ ಹಿಡಿತೀರಿ ಅಂದ್ರೆ ಇವತ್ತು ಸರ್ಕಾರದ ಅಧೋಗತಿ ಎಲ್ಲಿ ಹೋಗಿದೆ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾ? ಇದು ಇದು ನಾವು ಕೇಳೋ ತಪ್ಪ, ನಾವು ಕೇಳೋ ತಪ್ಪಲ್ರಿ, ಇದು ನ್ಯಾಯ ಕೇಳೋ ತಪ್ಪ.
ನಾವು ಅಲ್ಲಿ ಯಾವುದೇ ರೀತಿಯಾದ ನಾವು ಗಲಾಟೆ ಮಾಡಲ್ಲ. ನಾವು.
ಇದು ಕನ್ನಡಿಗರು.
ಪರ್ಮಿಷನ್ ನಾವು.